ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ನ್ಯೂ ಕಸ್ಟಮರ್ಸ್ದು ಒಂದು ಬ್ಲೈ ಬ್ಲೌಸು ಟ್ರಯಲ್ ಬ್ಲೌಸು ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಅವರು ಶಿವಮೊಗ್ಗದಿಂದ ಕಳಿಸಿದ್ದಾರೆ. ಹಂಗಾಗಿ ಅಳತೆ ಒಂದು ಸ್ವಲ್ಪ ಆಲ್ಟ್ರೇಷನ್ ಹೇಳಿದ್ದಾರೆ, ಅದನ್ನು ಮಾಡ್ತಾಯಿದ್ದೀನಿ ನಾನು ಆಲ್ಟ್ರೇಷನ್. ಇಲ್ಲೇನು ಪಿನ್ ಹಾಕಿದ್ದಾರೆ ಇಷ್ಟಕ್ಕೆ ಅವ್ರಿಗೆ ರೆಡಿ ಬೇಕಂತೆ, ಅದನ್ನು ಸ್ವಲ್ಪ ನೋಡ್ಕೊತಾ ಇದ್ದೀನಿ. ಮತ್ತು ಬ್ಲೌಸ್ ಲೆಂತ್ ಇನ್ನೊಂದು ಸ್ವಲ್ಪ ಬೇಕಂತೆ. ಫ್ರಂಟಲ್ಲಿ ಓಕೆ ಸರಿ ಇದೆಯಂತೆ, ಬ್ಯಾಕಲ್ಲಿ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಮಾಡ್ತಿದ್ದೀನಿ. ಬ್ಯಾಕಲ್ಲಿ ಹಾಫ್ ಇಂಚ್, ಇನ್ನೂ ಹಾಫ್ ಇಂಚು ಡೌನಿಂಗ್ ಮಾಡಿ, ಅಂದರೆ ಇದನ್ನು ಹೆಚ್ಚಿಗೆ ಇಡ್ತಾ ಇದ್ದೀನಿ. ಬ್ಯಾಕಲ್ಲಿ ಹಾಫ್ ಇಂಚ್ ಅಥವಾ ಒಂದು ಇಂಚ್ ಜಾಸ್ತಿ ಇಡೋಕ್ಕೆ ಹೇಳಿದ್ದಾರೆ, ಮತ್ತು ಹಾಫ್ ಇಂಚ್ ಬ್ಲೌಸ್ ಉದ್ದ ಲೆಂತ್ ಜಾಸ್ತಿ ಇಡೋಕ್ಕೆ ಹೇಳಿದ್ದಾರೆ. ತೋಳಿನ ಉದ್ದ ರೆಡಿ ಬಂದು ಹನ್ನೊಂದು ಇಂಚ್ ಹೇಳಿದ್ದಾರೆ. ಇಷ್ಟನ್ನು ಕೂಡ ನಾವು ಇಲ್ಲಿ ಆಲ್ಟ್ರೇಷನ್ ಮಾಡೋಣ. ಮಿಕ್ಕಿದ್ದೆಲ್ಲ ಓಕೆ ಅಂತ ಅಂದರು, ಸರಿಯಾಗಿದೆ ಅಂತ ಅಂದರು. ಫ್ರಂಟೆಲ್ಲ ಓಕೆ, ಫ್ರಂಟೆಲ್ಲ ಕರೆಕ್ಟಾಗಿದೆ. ಇದನ್ನು ನೋಡ್ಬೋದು, ಸ್ವಲ್ಪ ಸ್ವಲ್ಪ ಗ್ಯಾಪ್ ಇದೆ, ತುಂಬ ಏನಿಲ್ಲ. ಇಷ್ಟು ಗ್ಯಾಪ್ ಇದ್ದರೆ ಅಂಥ ವ್ಯತ್ಯಾಸ ಏನಾಗಲ್ಲ. ಒಂದು ಸ್ವಲ್ಪ ಒಂದು ಇಂಚು ಗ್ಯಾಪ್ ಇದ್ದರೆ ಅಂಥ ಏನು ತೊಂದರೆ ಆಗಲ್ಲ. ತುಂಬ ಜಾಸ್ತಿ ಎಲ್ಲ ಇಷ್ಟೆಲ್ಲ ಗ್ಯಾಪ್ ಮಾಡೋಕ್ಕೆ ಹೋಗಬೇಡಿ ಬ್ಲೌಸು, ಅವಾಗ ತುಂಬ ಟೈಟ್ ಆಗುತ್ತೆ ಫ್ರಂಟಲ್ಲಿ. ಈಗ ನಾನು ಅಳತೆಯನ್ನು ತೆಗೆದುಕೊತಾ ಇದ್ದೀನಿ. ಇನ್ಮೇಲೆ ನಾನು ರೂಢಿ ಮಾಡ್ಕೊಬೇಕು, ಲೆಫ್ಟ್ ಸೈಡಿಗೆ ರಿಂಗ್ ಹಾಕಿ ರೈಟ್ ಸೈಡಿಗೆ ಹುಕ್ಸ್ ಹಾಕೋದನ್ನು. ಕಾಮನ್ನಾಗಿ ಬೊಟಿಕ್ಗಳಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ ರೈಟ್ ಸೈಡಿಗೆ ಹುಕ್ಸು ಮತ್ತು ಲೆಫ್ಟ್ ಸೈಡಿಗೆ ರಿಂಗ್ ಹಾಕ್ತಾರೆ. ನಾನು ಅದೇ ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಎದೆ ಸುತ್ತಳತೆ ಬಂದು ಫಾರ್ಟಿ ಫೋರ್ ಹನ್ನೊಂದು ಇದೆ, ನೋಡ್ತಾ ಇರ್ಬೋದು. ಹನ್ನೊಂದು ಎದೆ ಸುತ್ತಳತೆದು ಇದು ಬ್ಲೌಸ್, ಅಂದರೆ ಫಾರ್ಟಿ ಫೋರ್ ಎದೆ ಸುತ್ತಳತೆದು ನೋಡಿ, ಫಾರ್ಟಿ ಫೋರ್ ಇದೆ ಚೆಸ್ಟ್ ಹತ್ರಕ್ಕೆ. ತೋಳಿನ ಉದ್ದ ಹನ್ನೊಂದು ಹೇಳಿದ್ದಾರೆ, ಹನ್ನೊಂದು ಹನ್ನೊಂದು ಇಂಚನ್ನು ಇಟ್ಕೊಳ್ಳೋಣ. ರೆಡಿ ಹನ್ನೊಂದು ಹೇಳಿರೋದ್ರಿಂದ ನಾನಿಲ್ಲಿ ಕಟ್ ಮಾಡಿ ತೆಗಿತಾ ಇದ್ದೀನಿ. ಹನ್ನೆರಡು ಇಂಚ್ಗೆ ಹೋಗೋಣ, ಅಂದರೆ ಹನ್ನೊಂದು ಇಂಚ್ ರೆಡಿ ಬೇಕಾಗಿರೋದ್ರಿಂದ ಹನ್ನೆರಡು ಇಂಚ್ಗೆ ನಾನು ಇಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತೀನಿ. ಇವರು ತುಂಬ ಉದ್ದ ಇದ್ದಾರಂತೆ, ಹಂಗಾಗಿ ಅಷ್ಟನ್ನು ಹೇಳಿದ್ದಾರೆ. ಹನ್ನೆರಡು ಇಂಚ್ಗೆ ಇಲ್ಲೊಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಈ ಮಾರ್ಕ್ ಏನಿದೆ ಅದು ಪ್ರೆಸ್ಸಿಂಗ್ ಮಾಡಿದ್ರೆ ಹೋಗ್ಬಿಡುತ್ತೆ. ಇಲ್ಲಿ ಡೌನಿಂಗ್ ಬಂದು ತ್ರೀ ಆ್ಯಂಡ್ ಹಾಫ್ ಇಟ್ಕೊತಾ ಇದ್ದೀನಿ, ಸಾಕಾಗುತ್ತೆ. ಅಥವಾ ಫೋರ್ ಇಂಚಸ್ವರೆಗೂ ಹೋಗ್ಬೋದು, ಯಾಕಂದರೆ ತುಂಬ ದೊಡ್ಡ ಅಳತೆ ಇರೋದ್ರಿಂದ, ಫಾರ್ಟಿ ಫೋರ್ ಇರೋದ್ರಿಂದ ನಾನು ನಾಲ್ಕು ಇಂಚ್ವರೆಗೂ ಡೌನಿಂಗನ್ನು ತಗೊಂಡಿದ್ದೀನಿ. ನೋಡಿ, ಬೇರೆ ಬೇರೆಯೇ ಇರುತ್ತೆ, ಎಲ್ಲ ಅಳತೆನೂ ಒಂದೇ ಒಂದೇ ಇದು ಇರೋಲ್ಲ. ಇವರು ಸ್ವಲ್ಪ ದಪ್ಪ ಇರೋದ್ರಿಂದ ನಾನು ಅಷ್ಟನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಬಂದು ಹತ್ತು ಇಂಚು ನೋಡಿ, ಆರ್ಮೋಲ್ ರೌಂಡ್ ಹತ್ತು ಇಂಚಿದೆ.
ಹತ್ತು ಇಂಚು ನನಗಿಲ್ಲಿ ಒಂಬತ್ತು ಇಂಚುವರೆಗೂ ಸಿಗ್ತಾ ಇದೆ ಅಷ್ಟೇನೆ, ಇನ್ನು ಸಿಗ್ತಾ ಇಲ್ಲ. ನಾನಿಲ್ಲಿ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಬೇಕು, ಮಾಡ್ಕೊತೀನಿ. ಸ್ವಲ್ಪ ಮೇಲ್ಕೆ ನನಗೆ ಕಟ್ ಮಾಡ್ಕೊತೀನಿ ಫ್ರೆಂಡ್ಸ್, ಯಾಕಂದರೆ ಆಮೇಲೆ ಕಟ್ ಮಾಡ್ಕೊತೀನಿ ನಾನು ಇದನ್ನು. ಈಗ ತೋಳಿಂದು ರೆಡಿ ಆಯಿತು. ಕಟ್ ಇದೆಲ್ಲ ಮಾಡ್ಕೊಂಡ್ರೆ ಇನ್ನೂ ಡೌನಿಂಗ್ ಆಗ್ಬಿಡುತ್ತೆ, ಅದಕ್ಕೆ ಹಾಫ್ ಇಂಚ್ ಮೇಲ್ಗಡೆನೆ ಮಾಡ್ಕೊಂಡಿದ್ದೀನಿ. ಈಗ ತೋಳಾಯಿತು. ಈಗ ಮಿಕ್ಕಿರೋ ಅಂಥದ್ದನ್ನು ಬಾಡಿ ಪಾರ್ಟ್ಗೆ ಫೋಲ್ಡಿಂಗ್ ಮಾಡ್ಕೊಳ್ಳೋಣ. ಬ್ಯಾಕ್ ಪಾರ್ಟ್ ಇವ್ರದ್ದು ಉದ್ದ ಬಂದು ನೋಡ್ಕೊಳ್ಳೋಣ. ಹಾಫ್ ಇಂಚ್ ಉದ್ದ ಹೇಳಿದ್ದಾರೆ, ಇನ್ನೂ ಹಾಫ್ ಇಂಚ್ ಉದ್ದ ಹೇಳಿದ್ದಾರೆ. ಮತ್ತು ಡೋರಿ ಕೂಡ ಹೇಳಿದ್ದಾರೆ ಇವರು, ಡೋರಿ ಹಾಕಿ ಅಂತ. ಬ್ಲೌಸ್ ಲೆಂತ್ ಬಂದು ಹದಿನೈದು ಇಂಚ್ ಐತೆ ಫ್ರೆಂಡ್ಸ್, ರೆಡಿ ಹದಿನೈದು ಐತೆ. ನಾನು ಹದಿನೈದುವರೆ ಇಡಬೇಕು ನೋಡಿ, ಹದಿನೈದು ಇಂಚ್ ಐತೆ, ಹದಿನೈದುವರೆ ತೊಗೊತೀನಿ. ಹದಿನೈದುವರೆ ಒಂದು ಇಂಚ್ ಎಕ್ಸ್ಟ್ರಾ ಅಂದರೆ ಹದಿನಾರುವರೆಗೆ ಹೋಗೋಣ. ಇಲ್ಲಿ ಹದಿನಾರುವರೆಗೆ ನಾನು ಮಾರ್ಕನ್ನು ಮಾಡ್ತಾಯಿದ್ದೀನಿ ನೋಡಿ, ಕರೆಕ್ಟಾಗಿ ಹದಿನಾರುವರೆಗೆ ತೆಗೆದುಕೊಂಡಿದ್ದೀನಿ. ಚೆಸ್ಟ್ ಬಂದು ಹನ್ನೊಂದು ಇಂಚ್ ಇರೋದ್ರಿಂದ ನಾನು ಇಲ್ಲಿ ಹತ್ತುವರೆಗೆ ಮಾರ್ಕನ್ನು ಹಾಕ್ತಾ ಇದ್ದೀನಿ. ಹಾಫ್ ಇಂಚ್ ಕಡಿಮೆನೇ ಮಾಡ್ಕೊತಾ ಇದ್ದೀನಿ. ಬ್ಯಾಕ್ ಏನಿರುತ್ತೆ ಚೆಸ್ಟು, ಅದನ್ನು ಎದೆ ಸುತ್ತಳತೆಗೆ ನಾಲ್ಕನೇ ಒಂದು ಭಾಗ ಏನು ಬರುತ್ತೆ ಅದಕ್ಕಿಂತ ಹಾಫ್ ಇಂಚ್ ಕಡಿಮೆ ಮಾಡಿ, ಅವಾಗ ಸರಿ ಹೋಗುತ್ತೆ. ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ, ಇದು ಎರಡು ಇಂಚು ಮಾರ್ಜಿನ್ಗೋಸ್ಕರ. ಇಲ್ಲ ಆಲ್ರೆಡಿ ಒಂದು ಇಂಚು ನಾವೇನು ಮಾಡಿದ್ದೀವಿ ಮಾರ್ಜಿನ್ಗೋಸ್ಕರ ಇಲ್ಲೂ ಕೂಡ ತೆಗೆದುಕೊಂಡಿದ್ದೀವಿ ಒಂದು ಇಂಚು. ಇದಕ್ಕೆಲ್ಲ ನಾವೇನು ಮಾಡೋಣ, ನೆಕ್ಕನ್ನು ಅಗಲ ಬಂದು ಫಾರ್ಟಿ ಫೋರ್ ಇರೋದ್ರಿಂದ ನಾನಿಲ್ಲಿ ಎರಡು ಕಾಲ್ವರೆಗೂ ನೆಕ್ಕಿನ ಅಗಲವನ್ನು ತೆಗೆದುಕೊತಾ ಇದ್ದೀನಿ, ಎರಡು ಕಾಲು ಮತ್ತು ಮೂರು ಇಂಚು ಶೋಲ್ಡರ್. ಇಲ್ಲಿ ಡೀಪ್ ಬಂದು ಅವರು ಕೇಳಿರೋದು, ನಾವು ಆಲ್ರೆಡಿ ಬ್ಲೌಸ್ ಲೆಂತನ್ನು ಹೆಚ್ಚಿಸ್ಕೊಂಡಿದ್ದೀವಿ. ಆಲ್ಮೋಸ್ಟ್ ಹತ್ತು ಇಂಚ್ ಇದೆ ಫ್ರೆಂಡ್ಸ್, ಇದು ಹತ್ತೂವರೆ ಇದೆ, ಕರೆಕ್ಟಾಗಿ ಹತ್ತೂವರೆ ಇದೆ. ಹನ್ನೊಂದು ಇಂಚು ಅಥವಾ ಹನ್ನೊಂದು ಕಾಲ್ವರೆಗೂ ನಾವು ಹೋಗ್ಬೋದು. ನಾನಿಲ್ಲಿ ಹನ್ನೊಂದು ಕಾಲ್ಗೆ ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ ನೋಡಿ. ಇಷ್ಟು ಇನ್ನಿಷ್ಟು ನಮಗೇನಾಗುತ್ತೆ ಬೆನ್ನಿಂದು ಸಿಗುತ್ತೆ. ಇಲ್ಲಿ ಬಂದು ನಾನು ಮೂರುವರೆವರೆಗೂ ನಾನೇನು ಮಾಡ್ತಾ ಇದ್ದೀನಿ, ಬ್ರಾಡನ್ನು ತಗೊತಾ ಇದ್ದೀನಿ. ಇಲ್ಲಿ ಮೂರುವರೆ ತಗೊಂಡಿದ್ದೀನಿ, ಇಲ್ಲಿ ಎರಡು ಕಾಲನ್ನು ತೆಗೆದುಕೊಂಡಿದ್ದೀನಿ.
ಇದನ್ನು ಒಂದು ನೀಟಾಗಿ ಶೇಪನ್ನು ಕೊಟ್ಕೊಳ್ಳಿ. ಇಲ್ಲಿಂದ ಡೌನಿಂಗ್ ಬಂದು ನಾವು ಸಿಕ್ಸ್ ಆ್ಯಂಡ್ ಹಾಫನ್ನು ತೆಗೆದುಕೊಳ್ಳೋಣ. ಯಾಕಂದರೆ ಇವ್ರದ್ದು ತುಂಬ ದೊಡ್ಡ ಅಳತೆ ಆಗಿರೋದ್ರಿಂದ ಸಿಕ್ಸ್ ಆ್ಯಂಡ್ ಹಾಫ್ ಇಟ್ಕೊತಾ ಇದ್ದೀನಿ. ಇನ್ನು ಬೇಕು ಅಂದರೆ ಆಮೇಲೆ ಇಟ್ಕೊಬೋದು. ನೋಡಿ, ಇಲ್ಲಿ ಇಲ್ಲಿ ಹಾಫ್ ಇಂಚ್ ನಾನು ಕ್ರಾಸಾಗಿ ತಗೊತಾ ಇದ್ದೀನಿ. ಒಂದು ಸಲ ಇದನ್ನು ಚೆಕ್ ಮಾಡಿಬಿಡೋಣ, ಯಾಕಂದರೆ ಏನು ಇರುತ್ತೆ ಅವ್ರದ್ದು ಅದಕ್ಕಿಂತ ಒಂದು ಇಂಚ್ ಎಕ್ಸ್ಟ್ರಾ ಇದ್ದರೆ ನಮಗೆ ಸಾಕಾಗುತ್ತೆ. ಏನು ರೆಡಿ ಇದೆ ಅದಕ್ಕೆ ಒಂದು ಇಂಚು ನೋಡಿ ಕರೆಕ್ಟಾಗಿ ಇಲ್ಲಿ ಸ್ಟಿ ಸ್ಟಿಚ್ ನೋಡ್ತಾ ಇರ್ಬೋದು. ನಾನು ಸ್ಟಿಚ್ ಹಾಕಿರೋದಕ್ಕೆ ಮಾರ್ಕ್ ಹಾಕ್ತಾ ಇದ್ದೀನಿ, ಕರೆಕ್ಟಾಗಿದೆ. ಈಗ ಇಲ್ಲಿ ಬಂದು ನಮ್ಮದು ಸ್ಟಿಚಿಂಗ್ ನೋಡಿ ಇಲ್ಲಿಗೆ ಇರೋದ್ರಿಂದ ಇಲ್ಲಿ ಹಾಫ್ ಇಂಚ್ ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ, ಇಲ್ಲಿಗೂ ಸ್ಟಿಚಿಂಗ್ ಬರುತ್ತೆ, ಕರೆಕ್ಟ್ ಆಗುತ್ತೆ. ಯಾವುದೇ ಇನ್ಯಾವುದೇ ಮಾರ್ಕಿಂಗ್ ಆ ಥರ ಇಲ್ಲ. ಇಲ್ಲಿ ಬಂದು ನೀವು ಒಂದು ಶೇಪನ್ನು ನೀಟಾಗಿ ಕೊಟ್ಕೊಂಬಿಡಿ. ಒಂದು ಇಂಚ್ಗೆ ಮಾಡ್ಕೊಳ್ಳಿ ಫ್ರೆಂಡ್ಸ್, ಯಾಕಂದರೆ ನಾವಿಲ್ಲಿ ಆಲ್ರೆಡಿ ಹೆಚ್ಚಿಸ್ಕೊಂಡಿರ್ತೀವಲ್ಲ, ಒಂದು ಇಂಚಿಗೆ ಮಾಡ್ಕೊಳ್ಳಿ ಸಾಕಾಗುತ್ತೆ. ಮಿಕ್ಕಿದ್ದೆಲ್ಲ ಓಕೆ, ಕರೆಕ್ಟಾಗೇ ಇದೆ. ಈಗ ಇದನ್ನು ಕಟಿಂಗ್ ಮಾಡ್ತೀನಿ. ಇಲ್ಲಿ ಬಂದು ನಾವು ಡಾಟನ್ನು ಹಿಡಿಯೋಣ. ಈಗ ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಇಲ್ಲೂ ಕೂಡ ನಾವು ಕಟಿಂಗ್ ಮಾಡೋಣ. ಇಲ್ಲಾಂದರೆ ಕ್ಯಾನ್ವಾಸ್ ಏನಾದರೂ ಯೂಸ್ ಮಾಡ್ತೀವಿ ಅಂದರೆ ನಾವು ಥ್ರೆಡ್ ಪೈಪಿಂಗ್ ಕೊಡೋಕ್ಕಾಗಲ್ಲ. ಅವರು ಥ್ರೆಡ್ ಪೈಪಿಂಗ್ ಕೊಡಿ ಅಂತ ಹೇಳಿರೋದ್ರಿಂದ ನಾನು ರೌಂಡನ್ನೇ ಕೊಡ್ತೀನಿ. ಅಥವಾ ಏನಾದರೂ ಒಂದು ಶೇಪ್ ಕೊಡಿ ಅಂತ ಹೇಳಿದ್ದಾರೆ. ಏನೇ ಕೊಟ್ಟರು ನಾವು ಥ್ರೆಡ್ ಪೈಪಿಂಗ್ ಏನಾದರೂ ಕೊಟ್ಟರೆ, ಅಕಸ್ಮಾತ್ ಥ್ರೆಡ್ ಪೈಪಿಂಗ್ ಕೊಟ್ಟರೆ ನಾವು ಔಟ್ಸೈಡಿಂದಲೇ ಕೊಡಬೇಕು ಕ್ಯಾನ್ವಾಸನ್ನು ಯೂಸ್ ಮಾಡಿದ್ರೆ. ನೋಡೋಣ, ಅಕಸ್ಮಾತು ಹಂಗೆ ಕೊಡೋದಾ, ಕಟ್ ಮಾಡಿದ್ರೆ ಏನೂ ಮಾಡೋಕ್ಕಾಗಲ್ಲ, ಕಟ್ ಮಾಡಲಿಲ್ಲ ಅಂದರೆ ಮಾಡ್ಕೊಬೋದು, ತೊಂದರೆ ಇಲ್ಲ. ಹಾಗಾಗಿ ಹಂಗೆ ಇಡ್ತಾ ಇದ್ದೀನಿ ಅದನ್ನು. ಈಗ ನಾವು ಫ್ರಂಟ್ ಪಾರ್ಟನ್ನು ಕಟಿಂಗ್ ಮಾಡ್ಕೊಳ್ಳೋಣ. ತುಂಬ ಏನಾಗ್ಬಿಡುತ್ತೆ ಅಂದರೆ ಬೆಲ್ಟ್ ಪಟ್ಟಿಗೆಲ್ಲ ಶಾರ್ಟೇಜ್ ಬರುತ್ತೆ, ಇಲ್ಲ ಅಂತಲ್ಲ.
ನಾನಿಲ್ಲಿ ಪ್ಲಸ್ ತ್ರೀ ಇಂಚಸ್ ಎಕ್ಸ್ಟ್ರಾ ಇಟ್ಕೊತಿದ್ದೀನಿ. ಹದಿನೈದುವರೆ ಇಟ್ಕೊಂಡು ಹದಿನಾರುವರೆ, ಹದಿನೇಳುವರೆ, ಹದಿನೆಂಟುವರೆ ಬೇಕಾಗಿತ್ತು ನಮಗೆ. ಆದರೆ ಇಲ್ಲಿ ಸಿಗ್ತಾ ಇಲ್ಲ, ನನಗೆ ಬಟ್ಟೆ ಸಿಗ್ತಾ ಇಲ್ಲ. ಹಂಗಾಗಿ ಏನು ಮಾಡ್ತಾ ಇದ್ದೀನಿ ನಾನಿಲ್ಲಿ, ಇಲ್ಲಿ ಏನಿರುತ್ತೆ ಹಂಗಾದಾಗ ಏನು ಮಾಡಿ ಅಂದರೆ ಇಲ್ಲಿಂದ ಈ ಪಾಯಿಂಟಿಂದ ಈ ಪಾಯಿಂಟ್ಗೆ ಎಷ್ಟದೆ ತೆಗೆದುಕೊಂಬಿಡೋಣ. ಆಮೇಲೆ ಬೆಲ್ಟ್ ಪಟ್ಟಿ ಎಕ್ಸ್ಟ್ರಾ ಮೂರು ಇಂಚ್ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಬೆಲ್ಟ್ ಪಟ್ಟಿ ತುಂಬಾ ಚಿಕ್ಕದಾಗಿ ಮಾಡಿದ್ದಾರೆ ಇವರು, ಚಿಕ್ಕದಾಗೆ ಕಟ್ ಮಾಡ್ಕೊಳ್ಳೋಣ. ಹದಿನಾಲ್ಕೂವರೆ ಐತೆ ಫ್ರೆಂಡ್ಸ್, ಹದಿನಾಲ್ಕೂವರೆ ರೆಡಿ, ಹದಿನಾಲ್ಕೂವರೆ ಐತೆ. ಒಂದು ಇಂಚ್ ಎಕ್ಸ್ಟ್ರಾ ತೊಗೊಬೇಕಾಗತ್ತೆ, ಹದಿನೈದುವರೆ ತೊಗೊಬೇಕಾಗತ್ತೆ ನಾವು. ಇಲ್ಲಿಂದ ಹದಿನೈದುವರೆಗೆ ಕಟಿಂಗ್ ಮಾಡ್ಕೊತೀನಿ ನಾನು, ಯಾಕಂದರೆ ಸ್ಟಿಚಿಂಗಿಗೆ ಹೋಗುತ್ತೆ, ಹಂಗಾಗಿ ಹದಿನೈದುವರೆಗೆ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬಂದು ಮೂರು ಇಂಚು ನೆಕ್ಕನ್ನು ಮೂರು ಇಂಚು ತೆಗೆದುಕೊತಾ ಇದ್ದೀನಿ. ಶೋಲ್ಡರು ಕೂಡ ಮೂರು ಇಂಚನ್ನು ತೆಗೆದುಕೊತಾ ಇದ್ದೀನಿ. ಟೋಟಲ್ ಆಗಿ ಸಿಕ್ಸ್ ಇಂಚಸ್ ಆಯಿತು. ಇಲ್ಲೂ ಕೂಡ ನಾನು ಆರು ಮುಕ್ಕಾಲ್ವರೆಗೂ ಏನು ಮಾಡ್ತೀನಿ ಹೋಗ್ತೀನಿ ಡೌನಿಂಗ್. ಯಾಕಂದರೆ ನಾವು ಇನ್ನೂ ಒಂದು ಕಾಲು ಇಂಚು ಏನಾಗುತ್ತೆ ಅಂದರೆ ಮುಲ್ ಮೇಲಕ್ಕೆ ಬರುತ್ತೆ, ಅದು ಏನು ತೊಂದರೆ ಆಗಲ್ಲ. ಇಲ್ಲಿಂದ ಒಂದು ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ತಾಯಿದ್ದೀನಿ. ಈ ಮಧ್ಯದಲ್ಲಿ ಒಂದು ಕಾಲು ಇಂಚು ಈ ಥರ ನೋಡಿಕೊಂಡು ನೀವು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಈ ಥರ ಹೋಗಿ ಈ ಥರ ಕಟ್ ಮಾಡಿದ್ರೆ ನಿಮಗೆ ಚೆನ್ನಾಗಿ ಬರೋದು. ಡೀಪ್ ಬಂದು ಇವರು ತುಂಬಾ ಡೀಪ್ ಇಟ್ಕೊತಾರೆ, ಸುಮಾರು ಸೆವೆನ್ ಆ್ಯಂಡ್ ಹಾಫ್ವರೆಗೂ ಇದೆ ಅನಿಸುತ್ತೆ ನನಗೆ. ನೋಡಿ, ಸೆವೆನ್ ಆ್ಯಂಡ್ ಹಾಫ್ ಅಲ್ಲ, ಏಯ್ಟ್ ಇಂಚಸ್ ಐತೆ, ಎಂಟು ಇಂಚು ಡೀಪ್ ಐತೆ, ನೋಡ್ತಾ ಇರ್ಬೋದು. ಎಂಟು ಇಂಚೇ ಇಡೋಣ, ಯಾಕಂದರೆ ಬ್ಲೌಸ್ ಲೆಂತ್ ತುಂಬ ಜಾಸ್ತಿ ಇರೋದ್ರಿಂದ. ನೋಡಿ, ಈ ಕಟಿಂಗ್ ಆಯಿತು. ಇಲ್ಲಿ ಬಂದು ನಾನು ಏನು ಶೇಪನ್ನು ಸುಮ್ಮನೆ ಶೇಪ್ ಇದು ಮಾಡ್ತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್, ಜಾಸ್ತಿ ಎಲ್ಲ ಏನು ಮಾಡ್ತಾ ಇಲ್ಲ, ಜಾಸ್ತಿ ಎಲ್ಲ ತೊಗೊತಾ ಇಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ನಿಮ್ಗೆ ಅನ್ನಿಸ್ತಾ ಇರ್ಬೋದು ತುಂಬಾ ಕಡಿಮೆ ಆಯಿತು ಅಂತ. ಆದರೆ ನಾವು ಕರೆಕ್ಟಾಗಿ ಹದಿನೈದುವರೆಗೆ ತೆಗೆದುಕೊಂಡಿದ್ದೀವಿ, ಹದಿನೈದುವರೆ ಇಂಚು. ಇಲ್ಲೊಂದು ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತಾ ಐತೆ ಅಷ್ಟೇನೆ. ಬೆಲ್ಟ್ ಪಟ್ಟಿ ನಾನು ಇದ್ರೊಳಗೆ ಕಟ್ ಮಾಡ್ಕೊತೀನಿ. ಚೆಸ್ಟು ನಾನು ಕಟ್ ಮಾಡಲಿಲ್ಲ, ಚೆಸ್ಟನ್ನು ಕಟ್ ಮಾಡ್ಕೊತೀನಿ ನೋಡಿರಿ.
ಹನ್ನೊಂದಿದೆ, ಹನ್ನೊಂದುವರೆಗೆ ಹೋಗ್ತಾ ಇದ್ದೀನಿ ನಾನು. ಹನ್ನೊಂದುವರೆಗೆ ಮಾರ್ಕನ್ನು ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಕ್ರಾಸ್ ತಗೊಂಡಿದ್ದೀನಿ ಸ್ವಲ್ಪ. ನೋಡಿ, ಇದು ಕಟಿಂಗ್ ಆಯಿತು ಫ್ರಂಟ್ ಪಾರ್ಟು. ಇದಕ್ಕೊಂದು ಸ್ವಲ್ಪ ಬಟ್ಟೆ ಶಾರ್ಟೇಜ್ ಬರ್ತಾ ಐತೆ, ಇಲ್ಲಿ ಮಾತ್ರ ಇದನ್ನ ನಾನು ಅಟ್ಯಾಚ್ ಮಾಡ್ಕೊತೀನಿ. ಇದರಲ್ಲಿ ಬೆಡ್ ಪಟ್ಟಿ ಕಟಿಂಗ್ ಮಾಡ್ಕೊಳ್ಳೋಣ. ಬೆಡ್ ಪಟ್ಟಿ ಅವರು ತುಂಬ ಚಿಕ್ಕದಾಗಿ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್, ಚಿಕ್ಕದಾಗಿ ಮಾಡಿದ್ದಾರೆ. ನಾವು ಕೂಡ ತುಂಬ ಚಿಕ್ಕದಾಗೆ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಮೂರುವರೆ ಇಂಚಸ್ಸನ್ನು ತೆಗೆದುಕೊಂಡಿದ್ದೀನಿ ನಾನು. ಇಲ್ಲಿ ಚಿಕ್ಕದಾಗಿ ತೆಗೆದುಕೊಂಡಿದ್ದೀನಿ. ಇಲ್ಲಿ ಬೇಕಾದ್ರೆ ನೀವು ಈ ಥರ ಕೊಟ್ಕೊಬೋದು, ಆದರೆ ಕೆಳಗಡೆ ಅವರು ಚಿಕ್ಕದಾಗೆ ಕೊಟ್ಟಿದ್ದಾರೆ, ನಾನು ಕೂಡ ಚಿಕ್ಕದಾಗೆ ಕೊಡ್ತಾ ಇದ್ದೀನಿ. ಈಗ ಇದಾಯಿತು. ಇದರೊಳಗೆ ನಾನು ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ ಆಗಿರ್ಬೋದು, ಮತ್ತು ತೋಳಿಗಾಗಿರ್ಬೋದು, ಬಟ್ಟೆ ತುಂಬ ಶಾರ್ಟೇಜ್ ಬಂದಿರೋದ್ರಿಂದ ನಾವು ಬಟ್ಟೆನ ಅಟ್ಯಾಚ್ ಮಾಡಲೇಬೇಕು. ದೊಡ್ಡ ದೊಡ್ಡ ಪೀಸ್ಗಳನ್ನೇ ಅಟ್ಯಾಚ್ ಮಾಡಬೇಕು ನಾವಿಲ್ಲಿ, ಚಿಕ್ಕ ಚಿಕ್ಕ ಪೀಸ್ ಆಗೋದೇ ಇಲ್ಲ. ಆ ನೆಕ್ಕಲ್ಲಿ ಕೂಡ ನಮ್ಗೆ ಎರಡು ಪೀಸ್ ಸಿಗುತ್ತೆ.
ಇಲ್ಲಿ ಬೆಲ್ಟ್ ಪಟ್ಟಿ ಕೂಡ ನನಗೆ ಎರಡೇ ಸಿಕ್ತು. ಈಗ ನಾವು ಮೇಯ್ನ್ ಬಾಡಿ ಪಾರ್ಟನ್ನು ಕಟಿಂಗ್ ಮಾಡೋಣ.
ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು ಅಂತ ಎಲ್ಲ ಕಟಿಂಗ್ ಮಾಡಿಟ್ಟಿದ್ದೀನಿ. ಎಲ್ಲ ಫುಲ್ ಸ್ಟಿಚ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ. ಯಾರೋ ಹೇಳಿದರು ಬರೀ ಕಟಿಂಗೇ ತೋರಿಸ್ತೀರ, ಅಳತೆ ತಗೊಳೋದು. ಬ್ಲೌಸಲ್ಲಿ ಅಳತೆ ತಗೊಳೋದು ತೋರಿಸ್ತೀನಿ, ಇನ್ಯಾವ ರೀತಿ ಅಳತೆ ತಗೊಳೋದು ತೋರಿಸ್ಬೇಕು? ಮೇಯ್ನ್ ಬ್ಲೌಸಲ್ಲಿ ಅಳತೆ ತಗೊಳೋದನ್ನು ತೋರಿಸಿ ಸಾಕಾಗುತ್ತೆ. ಮೈ ಅಳತೆ ತೊಗೊಳೋಕೆ ಎಲ್ಲಾರ್ದು ಮೈ ಅಳತೆನೇ ಕೊಡಲ್ಲ. ನಾನು ಮೈ ಅಳತೆ ತೊಗೊಳೋದು ಹೆಂಗೆ ಅಂತಲೂ ಕೂಡ ತೋರಿಸಿದ್ದೀನಿ, ಬಾಡಿ ಅಳತೆ ಯಾವ ರೀತಿ ತೊಗೊಳೋದು ಯಾರ್ಯಾರಿಗೆ ಅಂತ. ಅದನ್ನೇ ಇಟ್ಕೊಂಡು ಚಿಕ್ಕ ಮಕ್ಳಿಗೂ ತೊಗೊಬೋದು, ದೊಡ್ಡವ್ರಿಗೂ ತೊಗೊಬೋದು, ಏನು ತೊಂದರೆ ಆಗಲ್ಲ. ನಾನು ಡ್ರೆಸ್ ಕ್ಲಾಸ್ ಮಾಡಬೇಕಾದ್ರೆ ಡ್ರೆಸ್ ಕ್ಲಾಸಲ್ಲಿ ಯಾವ ರೀತಿ ಬಾಡಿ ಅಳತೆ ತೊಗೊಬೇಕು ಅನ್ನೋದನ್ನು ಅಲ್ಲಿ ತೋರಿಸ್ತೀನಿ ನಾನು. ಇವಾಗ ಮೈ ಏನು ಬ್ಲೌಸ್ಗೆ ಯಾವ ರೀತಿ ಅಳತೆ ತೊಗೊಬೇಕು ಅನ್ನೋದನ್ನು ನಾನು ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಒಂದು ಸಲ ನೋಡಿ. Thank you.